ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ಯಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಭಾಳ ಶಕ್ತಿವಂತವಾದ ಒಂದು ಶಿವ ಪಂಚಾಕ್ಷರಿ ಯಂತ್ರ. ಈ ಶಿವ ಪಂಚಾಕ್ಷರಿ ಯಂತ್ರದಿಂದ ನಮ್ಮ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಈ ಶಿವ ಪಂಚಾಕ್ಷರಿ ಯಂತ್ರದಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ ಅಂಥ ಪವಿತ್ರವಾದ ಒಂದು ಯಂತ್ರ. ಈ ಯಂತ್ರನ ನಾವು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ನಾವು ಏನು ಅಂದ್ಕೊಳ್ತೀವೋ ಆ ಕಾರ್ಯ ಸಿದ್ಧಿ ಆಗುತ್ತೆ. ನಮಗೆ ಏನು ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತೆ. ಮನೆಯಲ್ಲಿ ಯಾವ ತೊಂದರೆಗಳು ಇರೋದಿಲ್ಲ. ನಮಗೆ ಯಾವ ಕಾರ್ಯ ಮಾಡಿದ್ರೂ ಜಯವಾಗುತ್ತೆ ಅಂಥ ಒಂದು ಪಂಚಾಕ್ಷರಿ ಶಿವ ಪಂಚಾಕ್ಷರಿ ಯಂತ್ರ. ಶಿವ ಪಂಚಾಕ್ಷರಿ ಯಂತ್ರ ಅಂದ್ರೇ ಭಾಳ ಪವರ್ಫುಲ್ ಆದಂಥ ಅದ್ಭುತವಾದಂಥ ಯಂತ್ರ. ಎಂಥ ಮಾಟ ಮಂತ್ರ ಪ್ರಯೋಗ, ದುಷ್ಟಶಕ್ತಿ ಪ್ರಯೋಗ ಏನೇ ಇದ್ರೂ ಕೂಡ ದೂರ ಆಗುವಂಥ ಒಂದು ಇದು ಒಂದು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂಥ ಶಿವ ಪಂಚಾಕ್ಷರಿ ಯಂತ್ರ ಇದು. ಇದಕ್ಕೆ ಯಂತ್ರ ಮಂತ್ರ ಎರಡೂ ಇದೆ. ಇದನ್ನು ನೀವು ಮಾಡಬೇಕಾಗಿರೋದು ಒಂದು ಪವಿತ್ರವಾದ ದಿನ ಅಂದರೆ ಒಂದು ಶುದ್ಧವಾಗಿರುವಂಥ ದಿನದಲ್ಲಿ ನೀವು ಒಂದು ಭಾನುವಾರ, ಗುರುವಾರ, ಅಮಾಸೆ ಹುಣ್ಣಿಮೆಗಳಲ್ಲಿ ನೀವು ಈ ಯಂತ್ರನ ಶುದ್ಧಿ ಮಾಡಿಕೊಂಡು ಈ ಯಂತ್ರನ ಶುದ್ಧೀಕರಿಸಬೇಕು. ಶುದ್ಧಿ ಅಂದರೆ ಅದನ್ನು ಒಂದು ಬೆಳ್ಳಿ ತಾಯ್ತೆ ಆಗಿರ್ಬೋದು, ಇಲ್ಲಾಂದರೆ ಪಂಚಲೋಹದ ತಾಯ್ತೆ ತಗಡಿರ್ಬೋದು, ತ ಪಂಚಲೋಹದ ತಗಡು ಇಲ್ಲಾಂದರೆ ಬೆಳ್ಳಿ ತಗಡು, ಇದರಲ್ಲಿ ಯಾವುದನ ಆಗಲಿ ಇದನ್ನು ನೀವೇನು ಮಾಡಬೇಕು, ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸೋದು ಯಾವ ಥರ ಅಂದರೆ ಪಂಚಲೋಹದಾದರೆ ನೀವು ಇದನ್ನು ಹಾಲಿನಲ್ಲಿ ಮತ್ತು ಇದನ್ನು ಮುಂಚಿತವಾಗಿ ನಿಂಬೆಹಣ್ಣು ರಸದಲ್ಲಿ ತೊಳಿಬೇಕು. ಯಾಕೆಂದರೆ ಯಂತ್ರಗಳಲ್ಲಿ ಕಲೆ ಇರುತ್ತೆ, ಆ ಕಲೆಗಳು ಹೋಗಬೇಕು. ಅದನ್ನು ಶುದ್ಧಿ ಆದ ನಂತರ ಅದನ್ನು ತೊಳೆದುಬಿಟ್ಟು ನೀವು ಹಾಲಲ್ಲಿ ಹಾಕಬೇಕು. ಹಾಲಲ್ಲಿ ಹಾಕಿದ ನಂತರ ಒಂದು ಐದು ನಿಮಿಷ ಆದ ನಂತರ ಅದನ್ನು ತೊಳೆದುಬಿಟ್ಟು ನೀವು ಮತ್ತು ಅರಿಶಿನ ನೀರಲ್ಲಿ ಹಾಕಬೇಕು. ಅರಿಶಿನ ನೀರಲ್ಲಿ ಹಾಕ್ ಹಾಕಿದ ನಂತರ ತೆಗೆದುಬಿಟ್ಟು ನೀವು ಪನ್ನೀರಲ್ಲಿ ಹಾಕಬೇಕು. ಪನ್ನೀರಲ್ಲಿ ಹಾಕಿದ ನಂತರ ತೆಗೆದು ಬಟ್ಟೆನಲ್ಲಿ ಒರೆಸ್ಬಿಟ್ಟು ಯಂತ್ರನ ಶುದ್ಧಿ ಮಾಡಬೇಕು. ನೀವು ಶುದ್ಧಿಯಾಗಿ ನೀವು ಶುದ್ಧವಾದ ವಸ್ತ್ರಗಳನ್ನು ಧರಿಸಿ ನಿಮ್ಮ ಸ್ನಾನಗಳನ್ನು ಶುದ್ಧಿ ಮಾಡಿಕೊಂಡು ಬಂದು ದೇವ್ರ ಮನೆಯಲ್ಲಿ ಕುತ್ಕೋಬೇಕು. ದೇವ್ರ ಮನೆಯಲ್ಲಿ ಧ್ಯಾನ ಮಾಡಿಕೊಂಡು ನಿಮ್ಮ ಕುಲ ದೇವ್ರನ್ನ, ಇಷ್ಟ ದೇವ್ರನ್ನ ನೆನೆಸ್ಕೊಂಡು ಈ ಪ ಶಿವ ಪಂಚಾಕ್ಷರಿ ಯಂತ್ರನ ಪ್ರಾರಂಭ ಮಾಡಬೇಕು. ಗಣೇಶನ ಪ್ರಾರ್ಥನೆ ಮಾಡ್ಕೋಬೇಕು. ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ತಿಳ್ಕೊಂಡು ನೀವು ಯಾವ ಕಾರ್ಯಕ್ಕಾಗಿ ಮಾಡ್ತಿದ್ದೀರಾ ಅಂತ ಆ ಕಾರ್ಯನ ನೀವು ತಿಳಿಸ್ಬೇಕು. ಇದನ್ನು ತಿಳಿಸ್ಬಿಟ್ಟು ನೀವು ಯಂತ್ರನ ಪ್ರಾರಂಭ ಮಾಡಬೇಕು.
ಇದನ್ನು ಮಾಡೋಕೆ ಮೊದ್ ಮಾಡುವಾಗ ನಿಮಗೆ ಇದಕ್ಕೆ ನೈವೇ ಯಂತ್ರ ಎಲ್ಲ ಬರೆದಾದ ನಂತರ ಇದನ್ನು ನೀವು ಯಂತ್ರ ಬರೀತೀರ. ಶುದ್ಧವಾಗಿ ಒಳ್ಳೆ ಮನಸ್ಸಿನಿಂದ, ನೀವು ಮನಸ್ಸಿನಲ್ಲಿ ಚಂಚಲ ಎಲ್ಲ ಇಟ್ಕೊಂಡು ಬರಿಬಾರ್ದು. ಏನು ಕೆಲಸದ ಬಗ್ಗೆ ನೀವು ಮಾಡ್ತಿದ್ದೀರೋ ಆ ಕೆಲಸದ ಬಗ್ಗೆ ಆಲೋಚನೆ ಮಾಡಿಕೊಂಡು ಹೋಗಬೇಕು. ಅದನ್ನು ನೀವು ಬಿಟ್ಟು ಏನೇನೋ ಚಂಚಲಗಳು ಮಾಡ್ಕೋಬೇಡಿ. ಯಾವ ಕಾರ್ಯನ ನೀವು ಮಾಡಬೇಕು ಅಂತಿದ್ರೋ ಆ ಕಾರ್ಯಕ್ಕಾಗಿ ಮಾಡಬೇಕು. ಇದನ್ನೆಲ್ಲ ಮಾಡಿ ಇದಾದ ನಂತರ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಂತ್ರ ನಾನು ಕೊಟ್ಟಿದ್ದೀನಿ, ಎಷ್ಟೋ ಸ ಇದರಲ್ಲಿದ್ದಾವೆ. ಆ ಪ್ರಾಣ ಪ್ರತಿಷ್ಠೆ ಇದಕ್ಕೆ ಮಾಡಿ ನೂರ ಎಂಟು ಸತಿ ಪ್ರಾಣ ಪ್ರತಿಷ್ಠೆ ಆದ ನಂತರ ಇದನ್ನು ಪೂಜೆಗಿಡಿ. ಪೂಜೆಗಿಟ್ಟು ಅದಕ್ಕೆ ಧೂಪ ದೀಪ ನೈವೇದ್ಯಗಳನ್ನು ನೀವು ಮಾಡಬೇಕು. ನೈವೇದ್ಯ ಯಾವುದಾದ್ರೂ ಒಂದು ಪೊಂಗಲ್ಲು ಏನೋ ಒಂದು ಸ್ವೀಟನ್ನ ಮಾಡಿ ಅಲ್ಲಿ ನೈವೇದ್ಯ ಇಡಿ. ನೈವೇದ್ಯ ಇಟ್ಟಾದ ನಂತರ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಮ ಸಂಕಲ್ಪ ಮಾಡಿಕೊಂಡು ಇದನ್ನು ನೀವು ಮಂತ್ರ ಹೇಳಬೇಕು. ಇದಕ್ಕೆ ನೀವು ಮಂತ್ರ ನೂರೆಂಟು ಸತಿ ಮಂತ್ರ ಹೇಳಬೇಕು. ಮಂತ್ರನೂ ನಿಮಗೆ ಕೊಟ್ಟಿದ್ದೀನಿ, ಒಂದು ಸತಿ ಮಂತ್ರನೂ ಹೇಳ್ತೀನಿ ನೋಡಿ. ಓಂ ಹ್ರೀಂ ಶ್ರೀಂ ಐಂ ಕ್ಲೀಂ ಸೌಂ ವಯನಮಸಿ ಸರ್ವಲೋಕ ವಶೀಕರಣಾಯ ಸ್ವಹ. ಈ ಮಂತ್ರನ ಹೇಳಿ. ಸರ್ವಲೋಕ ವಶೀಕರಣ ಮಾಡೋದಕ್ಕೆ ನಿಮಗೆ ಏನು ಕಾರ್ಯಕ್ಕೆ ಬೇಕಾದರೂ ಈ ಯಂತ್ರನ ನೀವು ಮಾಡ್ಬೋದು. ಈ ಯಂತ್ರನ ಮಾಡಿ ನೀವು ದೇವ್ರ ಪೂಜೆ ಎಲ್ಲ ಮಾಡಿ ದೇವ್ರ ಮನೆಯಲ್ಲಿ ಇದಕ್ಕೆ ನೂರೆಂಟು ಸತಿ ನೀವು ಮಂತ್ರನ ಸಿದ್ಧಿ ಮಾಡಿಬಿಟ್ಟು ನೀವು ಇದನ್ನು ಬೆಳ್ಳಿ ತಗಡಿನಲ್ಲಾಗಿರ್ಬೋದು ಇಲ್ವ ಪಂಚಲೋಹದ ತಗಡಿನಲ್ಲಾಗಿರ್ಬೋದು ಈ ಮಂತ್ರನ ಹೇಳ್ಬಿಟ್ಟಾದ ನಂತರ ಅದಕ್ಕೆ ಧೂಪ ದೀಪ ಎಲ್ಲ ತೋರಿಸ್ಬೇಕು. ಆಮೇಲೆ ಅದನ್ನು ನೀವು ಒಂದು ಇದನ್ನು ಏನು ಮಾಡಬೇಕು ಅಂದರೆ ಇದಕ್ಕೆ ನೂರೆಂಟು ಸಲ ಹೇಳಾದ ನಂತರ ಮತ್ತೆ ನಿಮ್ಮ ಕಾರ್ಯ ಮಾಡುವಾಗ ಇದನ್ನು ನೀವು ಕಾರ್ಯ ಸಿದ್ಧಿ ಮಾಡುವಾಗ ಹನ್ನೊಂದು ಸಲ ಮಂತ್ರಿಸ್ಬೇಕು. ಹನ್ನೊಂದು ಸತಿ ಮಂತ್ರಿಸಾದ ನಂತರ ಯಂತ್ರನ ನೀವು ಒಂದು ಕಟ್ಟು ಹಾಕಿಸ್ಬೇಕು. ಕಟ್ಟು ಹಾಕ್ಸ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ದಿನಾಲೂ ಇದಕ್ಕೆ ಪೂಜೆ ಮಾಡೋದ್ರಿಂದ ಎಲ್ಲ ಥರದ ನಿಮಗೆ ಏನೇ ಏನೋ ಒಂದು ಕೆಲಸ ಮಾಡೋಕ್ಕೆ ಹೋಗ್ತೀರಾ, ಆ ಕೆಲಸ ಆಗೋದಿಲ್ಲ. ಏನೋ ಇವತ್ತು ದುಡ್ಡು ಬರಬೇಕು ಅಂತ ಹೋಗ್ತೀರಾ, ಅದು ಆಗ ಕೊಡೋದಿಲ್ಲ. ಏನೋ ರಿಯಲ್ ಎಸ್ಟೇಟ್ ಮಾಡ್ತೀನಿ ಅಂತ ಹೋಗ್ತೀರಾ, ನಿಮ್ಮ ಇನ್ನೇನು ಬಂತು ಬಂದು ಇನ್ನೇನು ಅವರು ಅಡ್ವಾನ್ಸ್ ಮಾಡಬೇಕು ಅಂತಾರೆ, ಆವಾಗ ಅಡ್ವಾನ್ಸ್ ಬರೋದಿಲ್ಲ. ಏನೋ ಒಂದು ಮದುವೆ ಮಾಡಬೇಕು ಅಂತ ಹೋಗ್ತೀರಾ, ಅದು ಆಗೋದಿಲ್ಲ. ಎಲ್ಲ ಇನ್ನೇನು ಬಂತು ಬಂತು ಅಂತ ಕೈ ಜಾರು ಹೋಗ್ತಾ ಇರುತ್ತಲ್ಲ, ಅಂಥದ್ದೆಲ್ಲ ನಿಮಗೆ ಇದು ಸಮೃದ್ಧಿಯಾಗಿ ಏನೇ ಕೆಲಸ ಮಾಡಿದ್ರೂ ನಿಮಗೆ ಸಕಲ ಥರದ ವಿಘ್ನಗಳನ್ನು ದೂರ ಮಾಡುವಂಥ ನಿಮಗೆ ಇದು ಭಾಳ ಮ ಇದು ಅದ್ಭುತವಾದಂಥ ಶಿವ ಪಂಚಾಕ್ಷರಿ ಈ ಯಂತ್ರ ಮಂತ್ರ ಯಂತ್ರ ಎರಡೂ ಇದೆ. ಇದನ್ನು ಪೂಜಿಸಿ ನೀವು ದಿನಾಲೂ ಪೂಜಿಸಬೇಕು. ಎಂಥ ವಿಘ್ನಗಳಿದ್ರೂ ಕೂಡ ಪರಿಹಾರ ಆಗ್ತವೆ. ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ಲಭಿಸ್ತದೆ. ಮತ್ತು ನೀವು ನೀವು ಏನೇ ಮಾಡಿದ್ರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಜಯವಾಗ್ತವೆ. ನೀವು ಯಾವ ಕೆಲಸಕ್ಕೆ ಹೋದ್ರೂ ನಿಮಗೆ ಸಿದ್ಧಿ ಆಗುತ್ತೆ ಅಂಥ ಒಂದು ಥರದ ಒಂದು ಪಂಚಾಕ್ಷರಿ ಶಿವ ಪಂಚಾಕ್ಷರಿ ಯಂತ್ರ ಮಂತ್ರ ಇದು ಭಾಳ ಅದ್ಭುತವಾಗಿ ಇಂಥ ಕೆಲಸ ಮಾಡುತ್ತೆ, ಇಂಥ ಕೆಲಸ ಮಾಡಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ ಕಾರ್ಯಗಳನ್ನು ಮಾಡುತ್ತೆ. ಇದನ್ನು ನೀವು ಮಾಡಿ ನೀವು ಪ ಮನೆಯಲ್ಲಿ ಒಂದು ಫೋಟೋ ಹಾಕಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಯಾವ್ಯಾವ ಕಾರ್ಯ ನಡಿಬೇಕು ಅದೆಲ್ಲ ನಡೀತೈತೆ. ಇಂಥ ಕೆಲಸ ಆಗಲ್ಲ ಅನ್ನೋಂಗಿಲ್ಲ, ಎಲ್ಲವೂ ಲಭಿಸುತ್ತೆ ಅಂತ ಒಂದು ಅದ್ಭುತವಾದಂಥ ಯಂತ್ರ. ಪ್ರಿಯ ವೀಕ್ಷಕರೇ, ಇದನ್ನು ಮಾಡಿ ನಿಮ್ಮ ಸಕಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ನಿಮ್ಮ ಕಾರ್ಯಗಳೆಲ್ಲ ಸುರಕ್ಷಿತವಾಗಿ ನಡೀಲಿ ಅನ್ನೋದಕ್ಕಾಗಿ ಈ ಯಂತ್ರನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳಿ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಿಮ್ಮ ಕೈಗಳು ಕೈ ಹಿಡಿದಂಥ ಕಾರ್ಯಗಳು ಜಯವಾಗುತ್ತೆ. ಇದನ್ನು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.